ಶಿವಮೊಗ್ಗ ಸಿಇಒ ಸುಧಾಕರ್ ಲೋಖಂಡೆ ವರ್ಗಾವಣೆಯಾಗಿದ್ದು, ಇವರ ಜಾಗಕ್ಕೆ ಎನ್ ಹೇಮಂತ್ ಬಂದಿದ್ದಾರೆ. ಇವರು ಬಳ್ಳಾರಿ ಸಬ್ ಡಿವಿಷನ್ನ ಸೀನಿಯರ್ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದರು. ಸುಧಾಕರ್ ಲೋಖಂಡೆ ಅವರಿಗೆ ತಾತ್ಕಾಲಿಕ ಕರ್ನಾಟಕ ವಿದ್ಯುತ್ ಕೈಗಾರಿಕಾ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಸರ್ಕಾರ ನೇಮಿಸಿದೆ. ಶಿವಮೊಗ್ಗದ ಸಿಇಒ ಸುಧಾಕರ್ ಲೋಖಂಡೆ ವರ್ಗಾವಣೆಯಾಗಿದ್ದು, ಇವರ ಜಾಗಕ್ಕೆ ಎನ್ ಹೇಮಂತ್ ಬಂದಿದ್ದಾರೆ. ಇವರು ಬಳ್ಳಾರಿ ಸಬ್ ಡಿವಿಷನ್ನ ಸೀನಿಯರ್ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ರು. ಸುಧಾಕರ್ ಲೋಖಂಡೆ ಅವರಿಗೆ ತಾತ್ಕಾಲಿಕ ಕರ್ನಾಟಕ ವಿದ್ಯುತ್ ಕೈಗಾರಿಕೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಸರ್ಕಾರ ನೇಮಿಸಿದೆ.